ಬಿಗ್ ಬಾಸ್ ನ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಅಂತ ಕಾಣಿಸುತ್ತೆ, ಎಲಿಮಿನೇಷನ್ ಆಗೋಕ್ಕಿಂತ ಮೊದಲೇನೆ ಸ್ಪರ್ಧಿಯೊಬ್ಬರು ಬಿಗ್ ಬಾಸ್ ಮನೆಯಿಂದ ಮೇನ್ ಡೋರ್ ಇಂದನೇ ಹೊರಗಡೆ ಬಂದಿರೋದು. ಹೌದು, ಚಂದ್ರಪ್ರಭಾ ಅವರು ಇದೇ ರೀತಿಯಾಗಿ ಬಿಗ್ ಬಾಸ್ ಮನೆಯ ಮೇನ್ ಡೋರ್ ಇಂದ ಹೊರಗಡೆ ಬಂದಿದ್ದಾರೆ. ಸೊ ಈ ವಾರ ನಿಮ್ಗೆ ಗೊತ್ತೇ ಇದೆ, ಈ ವಾರದಂದು ಬಿಗ್ ಬಾಸ್ ಮನೆಯಲ್ಲಿ ಮೇನ್ ಡೋರ್ ಓಪನ್ ಆಗಿನೇ ಇತ್ತು. ಹಾಗೇನೆ ಬಿಗ್ ಬಾಸ್ ಏನೇ ಹೇಳಿದ್ರು, ಈ ವಾರ ಯಾರು ಬೇಕಿದ್ರು ಯಾವಾಗ ಬೇಕಿದ್ರು ಎಲಿಮಿನೇಟ್ ಆಗಬಹುದು ಅಂತ ಹೇಳಿ. ಬಟ್ ಎಲಿಮಿನೇಷನ್ ಆಗೋಕ್ಕಿಂತ ಮೊದಲೇನೆ ವಾರಾಂತ್ಯದ ಎಪಿಸೋಡ್, ಸಂಡೇ ಎಪಿಸೋಡ್ ಆಗುವಂತಹ ಸಮಯದಲ್ಲೇನೆ ಚಂದ್ರಪ್ರಭಾ ಅವರು ಮೇನ್ ಡೋರ್ ಇಂದ ಹೊರಗಡೆ ಬಂದಿದ್ದಾರೆ. ಸೊ ಇವಾಗ ಇರುವಂತಹ ಪ್ರಶ್ನೆ, ಇವರು ನಿಜವಾಗ್ಲೂ ಎಲಿಮಿನೇಷನ್ ಆದ್ರ ಅಥವಾ ಇವರೇನೆ ಇವಾಗ ಹೊರಗಡೆ ಹೋಗಿರೋದ್ರಿಂದ ಅದನ್ನ ಎಲಿಮಿನೇಷನ್ ಅಂತ ಕನ್ಸಿಡರ್ ಮಾಡ್ತಾರಾ ಅಥವಾ ಇಲ್ವಾ? ಚಂದ್ರಪ್ರಭಾ ಅವರು ವಾಪಸ್ ಬರ್ತಾರಾ? ವೋಟಿಂಗ್ ರಿಸಲ್ಟ್ ಅಲ್ಲಿ ಚಂದ್ರಪ್ರಭಾ ಅವರು ಕೊನೆಯಲ್ಲಿದ್ರು ಅನ್ನೋದರ ಬಗ್ಗೆ ನಾನು ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡ್ತಾ ಬಂದಾಗ ನೀವು ಆ ವಿಡಿಯೋಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತೇ ಇರತ್ತೆ. ವೋಟಿಂಗ್ ರಿಸಲ್ಟ್ ಬಗ್ಗೆ ವಿಡಿಯೋಸ್ ಮಾಡಿದ್ನಲ್ವಾ, ಸೊ ಆ ವಿಡಿಯೋಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತೇ ಇರತ್ತೆ. ಸೊ ಹೀಗಾಗಿನೇ ಚಂದ್ರಪ್ರಭಾ ಅವರು ಬಾಟಮ್ ಟೂ ನಲ್ಲಂತೂ ಇದ್ದೇ ಇದ್ರು. ಆದ್ರೆ ಇವರ ಎಲಿಮಿನೇಷನ್ ಏನಿದೆ, ಸೊ ಅದು ಅನೌನ್ಸ್ ಮಾಡೋಕ್ಕಿಂತ ಮೊದಲೇನೆ ಇವರೇನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಾಲಿಟ್ಟಿದ್ದಾರೆ. ಇದಕ್ಕೂ ಮೊದಲು ಏನಾಯ್ತಪ್ಪ ಅಂತ ಹೇಳಿದ್ರೆ, ಒಂದು ಆಕ್ಟಿವಿಟಿಯನ್ನ ಕೊಟ್ಟಿದ್ರು. ಇಪ್ಪತ್ತು ಬೋರ್ಡ್ಗಳಿರ್ತವೆ. ಸೊ ಅದರಲ್ಲಿರುವಂತಹ ಹೆಸರುಗಳು ಏನಾಗಿರ್ತವೆ ಅಂತ ಹೇಳಿದ್ರೆ, ಬಿಗ್ ಬಾಸ್ ನ ಮನೆಯಲ್ಲಿ ಒಂದು ಹುಲಿ ಇತ್ತು, ನೀವು ನೋಡಿರಬಹುದು. ಹುಲಿಯ ಒಂದು ಚಿತ್ರಣ ಇತ್ತು, ಅದ್ರ ಜೊತೆಗೆ ಹೊಯ್ಸಳ ಜಗಳ, ಹೊಯ್ಸಳ ಫೈಟ್ ಮಾಡ್ತಾ ಇರುವಂತಹ ಒಂದು ಸೀನ್ ಇತ್ತು. ಆ ಹುಲಿಯ ಒಳಗಡೆ ಇರುವಂತಹ ಒಂದು ಲೆಟರ್ಗಳೇನಿದಾವೆ, ಸೊ ಅದೆಲ್ಲದರ ಬಗ್ಗೆ ನಾನು ಪ್ರೋಮೋ ರಿವ್ಯೂನಲ್ಲಿ ಮೊದಲು ವಿಡಿಯೋ ಮಾಡಿದ್ದೆ. ಇವಾಗ ಆ ವಿಡಿಯೋ ಮೋಸ್ಟ್ಲಿ ಇರ್ಲಿಕ್ಕಿಲ್ಲ, ಯಾಕಂತಂದ್ರೆ ಅಲ್ಲಿ ನಾನು ಕಲರ್ಸ್ ಕನ್ನಡದ ಫೋಟೋಸನ್ನು ಯೂಸ್ ಮಾಡಿದ್ದೆ ಅಂತ ಹೇಳಿ ಆ ವಿಡಿಯೋ ಡಿಲೀಟ್ ಆಗಿದೆ. ಸೊ ಹೀಗಾಗಿ ಆ ಫೋಟೋದಲ್ಲಿ ನೀವು ನೋಡಿರಬಹುದು ಕೆಲವೊಂದಿಷ್ಟು ವರ್ಡ್ಗಳಿದ್ವು. ಸೊ ಆ ಎಲ್ಲ ವರ್ಡ್ಗಳು ಇಲ್ಲೂ ಕೂಡ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚೈನನ್ನು ಹಾಕಿ ಒಂದು ಬೋರ್ಡನ್ನು ಇರುತ್ತೆ, ಇಟ್ಟಿರ್ತಾರೆ. ಸೊ ಇದರಲ್ಲಿ ಇಪ್ಪತ್ತು ಹೆಸರುಗಳಿದ್ದಾವೆ. ಮೊದಲನೇದು ಚೇಲ, ನಂತರ ದುರಹಂಕಾರಿ, ಕುತಂತ್ರಿ, ನಕಲಿ, ಮೂರ್ಖ, ಜಂಬ, ನಯವಂಚಕ ಅಥವಾ ನಯವಂಚಕಿ, ಕ್ರೂರಿ, ಹೊಟ್ಟೆಕಿಚ್ಚು, ಅರ್ಥಹೀನ, ಹಿತ್ತಾಳೆ ಕಿವಿ, ಅತಿರೇಕ, ದ್ರೋಹಿ, ಊಸರವಳ್ಳಿ, ವಿಷಕಾರಿ, ಸೊಕ್ಕು, ಸ್ವಾರ್ಥಿ, ಗುಂಪಲ್ಲಿ ಗೋವಿಂದ, ದಂಡಪಿಂಡ ಮತ್ತೆ ಹೇಡಿ. ಸೊ ಈ ರೀತಿಯಾಗಿ ಇಪ್ಪತ್ತು ವರ್ಡ್ಗಳಿರ್ತವೆ. ಈ ಪದ ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನ ಸ್ಪರ್ಧಿಗಳು ಬಂದು ಹೇಳಬೇಕು, ಮತ್ತೆ ಮತ್ತೆ ಅವರಿಗೆ ಈ ಒಂದು ಬೋರ್ಡನ್ನು ತಗೊಂಡು ಹಾಕಬೇಕು. ಯಾಕೆ ಈ ಒಂದು ಪದ ಅವರಿಗೆ ಸೂಟ್ ಆಗುತ್ತೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಾಗಿರತ್ತೆ. ಸೊ ಈ ಒಂದು ಪ್ರಕ್ರಿಯೆ ನಡೆಯುವಂತಹ ಸಮಯದಲ್ಲಿ ರಾಶಿಕ್ ಅವರು ಗಿಲ್ಲಿ ಅವರಿಗೆ ಕೊಟ್ಟಿದ್ದಾರೆ ಅರ್ಥಹೀನ ಅಂತ ಹೇಳಿ. ಅವ್ರು ಮಾತಾಡೋದ್ರಲ್ಲಿ ಅರ್ಥನೇ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಸ್ಪಂದನ ಅವರು ಅಶ್ವಿನಿ ಅವರಿಗೆ ಕೊಟ್ಟಿದ್ರು ಸೊಕ್ಕು ಅನ್ನುವಂತಹ ಪದವನ್ನ. ಈ ರೀತಿಯಾಗಿ ಸಾಕಷ್ಟು ಜನ ಈ ರೀತಿಯಾಗಿ ಎಲ್ಲರೂ ಕೂಡ ತಮ್ಗೇನೇನು ಅನ್ಸಿದ್ಯೋ ಅದನ್ನ ಹೇಳ್ತಾ ಹೋಗಿದ್ದಾರೆ. ಇದೇ ಸಮಯದಲ್ಲಿ ಧನುಷ್ ಅವರು ಇಲ್ಲಿ ಚಂದ್ರಪ್ರಭಾ ಅವರಿಗೆ ಊಸರವಳ್ಳಿ ಅನ್ನುವಂತಹ ಒಂದು ಬೋರ್ಡ್ ಅನ್ನ ಹಾಕ್ತಾರೆ. ಮತ್ತೆ ಇದಕ್ಕೆ ಅವರು ರೀಸನ್ ಅನ್ನ ಕೊಟ್ಟಿದ್ದು, ಕಾವ್ಯ ಗಿಲ್ಲಿ ಅವರ ಜೊತೆ ಅವ್ರು ಚೆನ್ನಾಗೇನೆ ಇರ್ತಾರೆ, ಬಟ್ ಬೆನ್ ಹಿಂದೆ ಅವ್ರು ಮಾತಾಡ್ತಾರೆ, ಮತ್ತೆ ಸ್ಟೇಜ್ ಮೇಲೆ ಮಾತಾಡುವಂತಹ ಅವಕಾಶ ಸಿಕ್ಕಿದಾಗ ಬೇರೆ ರೀತಿಯಾಗಿನೇ ಮಾತಾಡ್ತಾರೆ, ಒಂದ್ ರೀತಿಯಾಗಿ ಊಸರವಳ್ಳಿ ರೀತಿಯಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಅವರಷ್ಟೇ ಹೇಳಿದ್ದಲ್ಲ, ಧನುಷ್ ಅವರಷ್ಟೇ ಹೇಳಿದ್ದಲ್ಲ, ತುಂಬಾ ಜನ ಹೇಳಿದ್ದಾರೆ. ಬಟ್ ಈ ಒಂದು ಪ್ರಕ್ರಿಯೆ ಆದ ಮೇಲೆ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರೋ ರೀತಿಯಲ್ಲಿ ತೋರಿಸಿದ್ದಾರೆ. ಬಟ್ ಪ್ರೋಮೋನ ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಒಂದು ವಿಷಯ ಗೊತ್ತಾಗುತ್ತೆ, ಈ ಒಂದು ಬೋರ್ಡ್ ಏನಿದೆ ಅವರ ಕುತ್ತಿಗೆ ಮೇಲೆ ಇಲ್ಲ. ಸೊ ಹೀಗಾಗಿ ಈ ಒಂದು ಆಕ್ಟಿವಿಟಿ ಸಂಪೂರ್ಣವಾಗಿ ಮುಗಿದ ನಂತರ ಒಂದು ಬ್ರೇಕ್ ಕೊಡ್ತಾರಲ್ವಾ, ಆ ಬ್ರೇಕ್ ಕೊಟ್ಟಂತಹ ಸಮಯದಲ್ಲಿ ಎಲ್ಲರೂ ಕೂಡ ನೀವಲ್ಲಿ ಆ ಒಂದು ಪ್ರೋಮೋನ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗಿರುತ್ತೆ, ಉಳಿದಿರುವ ಎಲ್ಲ ಸ್ಪರ್ಧಿಗಳು ಕೂಡ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಸಮಯದಲ್ಲಿ ಅಂದ್ರೆ ನಿದ್ದೆ ಮಾಡ್ತಾ ಇಲ್ಲ, ಸೊ ತಮ್ಗೆ ಯಾವ ಕಂಫರ್ಟ್ ಆಗಿರುವ ಒಂದು ಪೋಸ್ ಇರುತ್ತೋ ಆ ಪೋಸ್ ಅಲ್ಲಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಚಂದ್ರಪ್ರಭಾ ಅವರು ಎದ್ದು ಹೋಗ್ತಾರೆ ಮತ್ತು ಗಾರ್ಡನ್ ಏರಿಯಾದಲ್ಲಿ ಹೇಗೋ ಡೋರ್ ಓಪನ್ ಆಗಿರುತ್ತಲ್ವಾ, ಸೊ ಆ ಡೋರ್ ಇಂದ ಅವರು ಹೊರಗಡೆ ಹೋಗ್ತಾರೆ. ಸೊ ಇದು ಎಕ್ಸಾಕ್ಟ್ ಆಗಿ ಆಗಿರೋದು. ಇವಾಗ ಬರುವಂತಹ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಆದ್ರ? ಇನ್ನು ಈ ಒಂದು ಪ್ರೊಸೀಜರ್ ಅಲ್ಲಿ ಅವರು ಎಲಿಮಿನೇಷನ್ ಆಗಿಲ್ಲ, ಬಟ್ ಅವರು ಬಾಟಮ್ ಟೂ ನಲ್ಲಂತೂ ಇದ್ದೇ ಇದ್ದಾರೆ. ಕಡಿಮೆ ಓಟುಗಳು ಬಂದಿದ್ದಾವೆ, ಹಾಗೇನೆ ಅವರೇ ಎಲಿಮಿನೇಟ್ ಆಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಈ ರೀತಿಯಾಗಿ ಮೇನ್ ಡೋರ್ ಇಂದ ಹೊರಗಡೆ ಹೋಗಿದ ತಕ್ಷಣ ಅವರು ಎಲಿಮಿನೇಷನ್ ಅಂತ ಕನ್ಸಿಡರ್ ಆಗೋದಿಲ್ಲ. ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಬೇಕು, ಆವಾಗ ಮಾತ್ರನೇ ಅದನ್ನ ಎಲಿಮಿನೇಷನ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಹೀಗಾಗಿ ಇವಾಗ ಬರ್ತಾ ಇರುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಚಂದ್ರಪ್ರಭಾ ಅವರು ಹೊರಗಡೆ ಹೋಗಿದಾರಲ್ವಾ, ಅವ್ರು ವಾಪಸ್ ಬರ್ತಾರಾ ಅಥವಾ ಹಾಗೆ ಹೊರಗಡೆ ಹೋಗ್ಬಿಡ್ತಾರಾ ಅಂತ ಹೇಳಿ. ಸೊ ಮೇನ್ ಆಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ಗೆ ಮೇನ್ ಡೋರ್ ಏನಿದೆ ಸೊ ಅದು ಓಪನ್ ಆಗಿದೆ ನಿಜ. ಹಾಗಂತ ಅಲ್ಲಿಂದ ಹೊರಗಡೆ ಹೋದ ತಕ್ಷಣ ಡೈರೆಕ್ಟ್ ಆಗಿ ರೋಡಿಗೇನು ಹೋಗಿ ಮುಟ್ಟೋದಿಲ್ಲ. ಅಲ್ಲಿಂದ ಇನ್ನೊಂದು ವೇ ಇರುತ್ತೆ, ನಂತರ ಮತ್ತೊಂದು ಡೋರ್ ಇರುತ್ತೆ, ಅಲ್ಲೂ ಕೂಡ ಅದು ಲಾಕ್ ಆಗಿರುತ್ತೆ. ಸೊ ಹೀಗಾಗಿ ಚಂದ್ರಪ್ರಭಾ ಅವರು ಹೋದ್ರು ಕೂಡ ಪೂರ್ತಿಯಾಗಿ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲೇನೆ ಇರ್ಬೇಕಾಗಿರತ್ತೆ. ಸೊ ಹೀಗಾಗಿ ಆಬ್ವಿಯಸ್ಲಿ ಅವ್ರು ಮತ್ತೆ ವಾಪಸ್ ಬಂದೇ ಬರ್ತಾರೆ ಮತ್ತು ಶೋ ಕೂಡ ಕಂಟಿನ್ಯೂ ಆಗುತ್ತೆ. ನಂತರ ಎಲಿಮಿನೇಷನ್ ಅಲ್ಲಿ ಅವರು ಹೊರಗಡೆ ಹೋಗೋ ಚಾನ್ಸಸ್ ಇದೆ. ಹೀಗಾಗಿ ಅವರು ವಾಪಸ್ ಬಂದೇ ಬರ್ತಾರೆ. ಇಲ್ಲ, ಎರಡನೇ ಸಿಚುವೇಶನ್ ಏನಪ್ಪಾ ಅಂತ ಹೇಳಿದ್ರೆ, ಇವರು ಇಲ್ಲಿಂದ ಏನು ಹೊರಗಡೆ ಹೋಗಿದ್ದಾರೆ, ಸೊ ಆವಾಗ ಕಲರ್ಸ್ ಕನ್ನಡದವರು ಪ್ಲಾನ್ ಅನ್ನ ಬದಲಾವಣೆ ಮಾಡಿ ಬೇರೆ ರೀತಿಯಾದಂತಹ ಟ್ವಿಸ್ಟ್ ಅನ್ನ ಕೂಡ ಕೊಡಬಹುದು. ಅದೇನಪ್ಪಾ ಅಂತ ಹೇಳಿದ್ರೆ, ಇವರನ್ನ ಇಲ್ಲಿಂದ ನೇರವಾಗಿ ಸೀಕ್ರೆಟ್ ರೂಮ್ಗೆ ಕಳುಹಿಸುವಂತಹ ಚಾನ್ಸಸ್ ಕೂಡ ಇದೆ. ಕಳೆದ ಹಲವಾರು ವರ್ಷಗಳಿಂದ ಸೀಕ್ರೆಟ್ ರೂಮ್ ಅನ್ನುವಂತಹ ಕಾನ್ಸೆಪ್ಟೇನೆ ಇಲ್ಲ. ಸೊ ಹೀಗಾಗಿ ಈ ಸಲ ತಗೊಂಡ್ ಬರುವಂತಹ ಚಾನ್ಸ್ ಇದೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದಿಲ್ಲ ಅಷ್ಟಾಗಿ. ಸೊ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿ ಈ ರೀತಿಯಾಗಿ ಟ್ವಿಸ್ಟ್ ಅನ್ನ ಕೊಡೋ ಚಾನ್ಸಸ್ ಇದೆ. ಮೊದಲನೇ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಅನ್ನ ಚಂದ್ರಪ್ರಭಾ ಅವ್ರು ಕೊಟ್ಟಿದ್ರೆ, ಅಂದ್ರೆ ಅವರು ನೇರವಾಗಿ ಎದ್ಕೊಂಡು ಈ ಮೇನ್ ಡೋರ್ ಇಂದ ಹೊರಗಡೆ ಹೋಗಿ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿನಲ್ಲೇನೆ ನಡ್ಕೊಂಡ್ರು. ಸೊ ಇವಾಗ ಬಿಗ್ ಬಾಸ್ ಕೂಡ ಅದೇ ರೀತಿಯಾಗಿ ಅವರನ್ನ ವಾಪಸ್ ಕಳಿಸ್ದೇನೆ ಅಲ್ಲಿಂದ ನೇರವಾಗಿ ಸೀಕ್ರೆಟ್ ರೂಮ್ಗೆ ಕಳುಹಿಸಿ expect the unexpected expect the unexpected ಅನ್ನೋ ರೀತಿಯಲ್ಲಿ ಮತ್ತೊಂದು ಟ್ವಿಸ್ಟ್ ಅನ್ನು ಕೊಡುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಬಟ್ ಅವರು ವಾಪಸ್ ಬಂದ್ರು ಅಂತ ತಿಳ್ಕೊಳ್ಳಿ, ಇವಾಗ ಅವರು ಚಂದ್ರಪ್ರಭಾ ಅವರು ವಾಪಸ್ ಬಂದ್ರು ಕೂಡ ಅವರಿಗೇನೆ ಅತ್ಯಂತ ಕಡಿಮೆ ಓಟುಗಳು ಬಂದಿರೋದ್ರಿಂದ ಚಂದ್ರಪ್ರಭಾ ಅವರು ಹೊರಗಡೆ ಹೋಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ನನ್ನ ಪ್ರಕಾರ ಧ್ರುವಂತ್ ಅವರು ಎಲಿಮಿನೇಟ್ ಆಗಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಚಂದ್ರಪ್ರಭಾ ಧ್ರುವಂತ್ ಇಬ್ಬರನ್ನ ಕಂಪೇರ್ ಮಾಡಿದ್ರೆ ಧ್ರುವಂತ್ ಆಬ್ವಿಯಸ್ಲಿ ವರ್ತಿ ಕಂಟೆಸ್ಟೆಂಟ್ ಅಲ್ಲ ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಚಂದ್ರಪ್ರಭಾ ಅವರು ಈ ರೀತಿಯಾಗಿ ಎಲಿಮಿನೇಟ್ ಆಗಿದಾರಲ್ವಾ, ಅವರು ಸೀಕ್ರೆಟ್ ರೂಮಿಗೆ ಹೋದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಎಲಿಮಿನೇಟ್ ಆಗಿ ಮನೆಗೆ ಹೋದ್ರೇನೆ ಒಳ್ಳೇದಾ? ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.